ಏನೋ ದೇವರ ಮೂರ್ತಿಗಳನ್ನ ಇಲ್ಲಿ ದುಷ್ಕರ್ಮಿಗಳು ಒಡೆದು ಹಾಕಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಬಾಗಲಕೋಟೆಯಲ್ಲಿ ದೇವರ ಮೂರ್ತಿಗಳನ್ನ ಒಡೆದು ಹಾಕಿದ್ದಾರೆ ದುಷ್ಕರ್ಮಿಗಳು. ಈಶಾನ್ಯ ಬಸವಣ್ಣ ದೇವಸ್ಥಾನದಲ್ಲಿನ ದೇವರ ಮೂರ್ತಿಗಳನ್ನ ಒಡೆದು ಹಾಕಲಾಗಿದೆ. ಬಾಗಲಕೋಟೆ ಜಿಲ್ಲೆಯ ಇಲಕಲ್ಲ ನಗರದಲ್ಲಿ ನಡೆದಿರುವಂತಹ ಘಟನೆ ಇದು. ಏನೋ ಬಸವಣ್ಣನವರ ಮೂರ್ತಿಯನ್ನ ಎತ್ತಿ ಪಕ್ಕಕ್ಕೆ ಎಸೆದು ಹಾಕಿದ್ದಾರೆ, ಜೊತೆಗೆ ಅದನ್ನ ಒಡೆದು ಹಾಕಿದ್ದಾರೆ. ನಾಗದೇವರ ಕಲ್ಲಿನ ಮೂರ್ತಿ, ಆಂಜನೇಯನ ಭಾವಚಿತ್ರ, ಲಕ್ಷ್ಮೀದೇವಿ ಭಾವಚಿತ್ರದ ಫೋಟೋಗಳನ್ನ ಹೊರಗೆ ತಂದು ಧ್ವಂಸಗೊಳಿಸಿದ್ದಾರೆ. ಕಲ್ಲಿನಿಂದ ಜಜ್ಜಿ ವಿರೂಪಗೊಳಿಸಿ ವಿಕೃತಿಯನ್ನ ಮೆರೆದಿದ್ದಾರೆ ಕಿರಾತಕರು, ದುಷ್ಕರ್ಮಿಗಳು. ಘಟನಾ ಸ್ಥಳಕ್ಕೆ ಪಿಎಸ್ಐ ಶಹಜಾನ್ ನಾಯಕ್ ಭೇಟಿಯನ್ನ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸ್ಥಳೀಯರು ನಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬರುವಂತಹ ಕೆಲಸವನ್ನ ಮಾಡಿದ್ದಾರೆ ಕಿರಾತಕರು. ಅವರನ್ನ ಕೂಡಲೇ ಬಂಧಿಸಬೇಕು, ಕಠಿಣ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು ಅಂತ ಮನವಿಯನ್ನ ಮಾಡಿದ್ದಾರೆ. ಇನ್ನು ಬಾಗಲಕೋಟೆ ಜಿಲ್ಲೆ ಇಲಕಲ್ಲ ನಗರದ ಜೋಶಿ ಗಲ್ಲಿಯ ಈಶಾನ್ಯ ಬಸವಣ್ಣ ದೇವಸ್ಥಾನದಲ್ಲಿರುವ ದೇವರ ಮೂರ್ತಿಗಳನ್ನ ದುಷ್ಕರ್ಮಿಗಳು ಒಡೆದು ಹಾಕಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದೀವಿ, ಬಸವಣ್ಣನವರ ಮೂರ್ತಿ ಏನಿತ್ತು ಆ ಮೂರ್ತಿಯನ್ನ ಆ ಜಾಗದಿಂದ ಪಕ್ಕಕ್ಕೆ ಎಸೆದಿದ್ದಾರೆ, ಅದನ್ನ ಒಡೆದು ಹಾಕಿದ್ದಾರೆ. ಜೊತೆಗೆ ನಾಗರ ಕಲ್ಲಿನ ಮೂರ್ತಿ ಏನಿತ್ತು ಅದನ್ನು ಕೂಡ ಒಡೆದಾಕಿರುವಂತದ್ದು. ಈ ದುಷ್ಕೃತ್ಯವನ್ನ ಮಾಡಿರೋರು ಯಾರು? ದೇವರನ್ನು ಕೂಡ ಬಿಡ್ತಾ ಇಲ್ವಲ್ಲ, ಎಷ್ಟು ಮಟ್ಟಿಗೆ ಸಾಕ್ತಾ ಇದೆ ನಮ್ಮ ಸಮಾಜ ಅನ್ನೋದನ್ನ ಯೋಚನೆ ಮಾಡ್ಬೇಕಾಗತ್ತೆ. ಯಾಕೆ ಅಂತ ಅಂದ್ರೆ ದೇವರ ಮೂರ್ತಿಗಳನ್ನು ಕೂಡ ಒಡೆದಾಕ್ತಾ ಇದ್ದಾರೆ ಅಂದ್ರೆ ಇದರಿಂದ ಅವ್ರಿಗೆ ಏನ್ ಲಾಭ ಇದೆ ಅಂತ ನಾವು ದೃಶ್ಯದಲ್ಲಿ ನೋಡ್ತಾ ಇದೀವಲ್ಲ, ದೇವರ ಮೂರ್ತಿಗಳನ್ನ ದುಷ್ಕರ್ಮಿಗಳು ಒಡೆದಾಕಿರುವಂತದ್ದು. ಆ ಏನು ಆ ದೇವಸ್ಥಾನದ ಒಳಗಡೆ ಇತ್ತು ಅಲ್ಲಿಂದ ಆಚೆ ತೆಗೆದುಕೊಂಡು ಎಸ್ತಿದ್ದಾರೆ ಎಷ್ಟೋ ದೇವರ ಮೂರ್ತಿಗಳನ್ನ. ಜೊತೆಗೆ ದೇವರ ಫೋಟೋಗಳೇನಿತ್ತು ಆ ಫೋಟೋಗಳನ್ನು ಕೂಡ ಒಡೆದಾಕಿದ್ದಾರೆ, ಕಲ್ಲಿಂದ ಜಜ್ಜಿದ್ದಾರೆ, ಈ ರೀತಿ ವಿಕೃತಿಯನ್ನ ಮೆರೆದಿದ್ದಾರೆ. ಇಂತಹವರಿಗೆ ಏನ್ ಶಿಕ್ಷೆಯನ್ನ ಕೊಡ್ಬೇಕು? ಕಾನೂನು ಕಠಿ ಕಾನೂನು ಕ್ರಮವಾಗಿ ಕಠಿಣ ಕ್ರಮಗಳನ್ನ ಕೈಗೊಳ್ಬೇಕು ಅಂತ ಕೂಡ ಅಲ್ಲಿನ ಸ್ಥಳೀಯರು ಒತ್ತಾಯವನ್ನ ಮಾಡ್ತಾ ಇರುವಂತದ್ದು. ಬಾಗಲಕೋಟೆಯ ಜಿಲ್ಲೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಇಲಕಲ್ ವ್ಯಾಪ್ತಿಗೆ ಸೇರುವಂತಹ ದೇವಸ್ಥಾನ ಇದು. ಅಲ್ಲಿ ಈ ಘಟನೆ ನಡೆದಿದೆ. ಒಂದು ದೇ ಒಂದು ದೇವರ ಮೂರ್ತಿಗಳನ್ನು ಕೂಡ ಬಿಟ್ಟಿಲ್ಲ ಅವರು, ಎಲ್ಲವನ್ನ ಒಡೆದಾಕಿದ್ದಾರೆ. ಜೊತೆಗೆ ಬಸವಣ್ಣನವರ ಮೂರ್ತಿ ಏನಿತ್ತು ಅದನ್ನ ಒಡೆದಾಕಿದ್ದಾರೆ, ಕಲ್ಲಿನಿಂದ ಜಜ್ಜಿದ್ದಾರೆ. ಜೊತೆಗೆ ದೇವರ ಫೋಟೋಗಳೇನಿತ್ತು, ಲಕ್ಷ್ಮಿ ಫೋಟೋ ಇರ್ಬೋದು, ಬೇರೆ ಬೇರೆ ಫೋಟೋಗಳು, ದೇವರ ಫೋಟೋ ಏನೇನಿತ್ತು ಆ ದೇವಸ್ಥಾನದಲ್ಲಿ ಎಲ್ಲವನ್ನ ಕೂಡ ಒಡೆದಾಕಿರುವಂತದ್ದು. ಇದರಿಂದ ಏನ್ ಲಾಭ? ಯಾಕೆ ಈ ರೀತಿ ಘಟನೆಯನ್ನ ಮಾಡಿದ್ದಾರೆ? ಇದರಿಂದ ಏನ್ ಅವರಿಗೆ ಲಾಭ ಇದೆಯಾ, ನಷ್ಟ ಇದೆಯಾ?
ಅಂತ ಈ ರೀತಿ ಮಾಡಿದಾರ ಗೊತ್ತಿಲ್ಲ. ಆದರೆ ಇದ್ರ ವಿರುದ್ಧ ಕಾನೂನು ಕ್ರಮವನ್ನ ಕೈಗೊಳ್ಬೇಕು. ಜೊತೆಗೆ ಸ್ಥಳಕ್ಕೆ ಈಗ ಪೊಲೀಸರು ಕೂಡ ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆ ನಡೆಸಿದ್ದಾರೆ, ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೂಡ ಮುಂದುವರೆಸಿರುವಂತದ್ದು. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅಂತ.
ಇದ್ರಿ ಇದು ಮುಂಜಾನೆ ಇಲ್ರಿ ಇದು.
ಪೂಜೆ ಪೂಜೆ ಮಾಡೋದು ಎಲ್ಲ ಮಾಡೋದು
ಬಸವಣ್ಣಂದು ಸೈಡ್ ಐತಿ ಸರ್. ಇಲ್ಲಿ ಎರಡು ಇವು ನಾಗಪ್ಪನ ಮೂರ್ತಿ ಅಲ್ಲಿ ಹೋಗ್ದಾರ.
ಇಲ್ಲಿ ನಾಗಪ್ಪ ಬರ್ತೀರಿ, ಇಲ್ಲೊಂದು ಇರ್ತಾರೆ. ಅವನು ಕಿತ್ಕೊಂಡಾರ, ಕಿತ್ಕೊಂಡು ಹೊರ ಹೋದ್ರ ಅದನ್ನ.
ಈಗ ಒಂದೆರಡು ಫೋಟೋ ಅದಾವ ಲಕ್ಷ್ಮಿ.
ಇದನ್ನ ಎತ್ತಕ್ ಹೋಗ್ಯಾರ, ಮೊಟ್ಲಿ ಆಗಿಲ್ಲ ಅವ್ರಿಗೆ. ಅದು ಲಾಸ್ಟ್ ಎಲ್ಲಿ ಹೋಗೋದು ಬಿಟ್ರೆ ಹಂಗೆ.
ಏನು ರೊಕ್ಕ ಇಕ್ಕದ ಅಂತ ಮಾಡೋದು ಮತ್ತೆ
ಹ್ಮ್ ಅರ್ಪಣೆ ಮಾಡೋದು
ಹಿಂಗಿತ್ತ
ಮತ್ತೇನ್ ನಮ್ಗ ಕಲ್ ಹೋದ್ರಿ ಏನ್ ಮಾಡುದ್ರಿ ಅಂತೇಳಿ ನಾ ಸುಮ್ನೆ. ಯಾರು ಆ ಟೈಮ್ನಾಗ ಯಾರು ಇರಂಗಿಲ್ಲಲ್ರಿ, ಎಲ್ಲಾರು.
ಹಿಂಗಿತ್ತ ಫೋಟೋ ಇದ್ದಿದ್ದು ಲಕ್ಷ್ಮಿ ಫೋಟೋ ಒಂದು ಮಾಡ್ಕೊಂಡು ಹೋಗ್ಯಾರ.
ಮತ್ತೆ ಮೊಟ್ಲಿ ಒಬ್ಬರ ಬಂದ, ಎರಡು ಇಬ್ಬರ ಬಂದಿಲ್ಲ ಅವ್ರಿಗೆ. ಒಬ್ಬನೇ ಇರ್ಬೇಕಂತ ಇಬ್ಬರಾದ್ರೆ ಇರ್ತಾರ, ಸರಳ ಇರ್ತಾರ.
ಆದ್ರೆ ಅಲ್ಲಿ ಎಲ್ಲ ಫಿಕ್ಸ್ ಮಾಡಿ
ಇಬ್ರಿಗೆ ಹೇಳ.
ಕಳಿಸ್ತೇನೆ ನಾನು
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಮುಜಾಮಿಲ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮುಜಾಮಿಲ್, ಈ ದೇವರ ಮೂರ್ತಿಗಳನ್ನು ಕೂಡ ದುಷ್ಕರ್ಮಿಗಳು ಬಿಟ್ಟಿಲ್ಲ, ಒಡೆದು ಹಾಕಿದ್ದಾರೆ. ಯಾವ ಕಾರಣಕ್ಕೆ? ಇದ್ರ ಬಗ್ಗೆ ಅಪ್ಡೇಟ್ಸ್ ಏನಿದೆ?
ರಚನಾ, ಬಾಗಲಕೋಟೆ ಜಿಲ್ಲೆ ಇಳಕಲ್ ನಗರದಲ್ಲಿ ಜೋಶಿಲಿ ಗಲ್ಲಿಯಲ್ಲಿ ಈಶಾನ್ಯ ಬಸವಣ್ಣ ದೇವಸ್ಥಾನದಲ್ಲಿರುವ ಮೂರ್ತಿಗಳನ್ನು, ಫೋಟೋಗಳನ್ನು ಮತ್ತು ಕಲ್ಲಿನಿಂದ ದುಷ್ಟ ದುಷ್ಟಕರ್ಮಿಗಳನ್ನು ಜಜ್ಜಿ ಹಾಕಿದ್ದಾರೆ.
ಯಾವ ಕಾರಣಕ್ಕೆ ಅಂತ ಏನಾದ್ರೂ ಗೊತ್ತಾಗಿದ್ಯಾ?
ಇನ್ನೂ ಮಾಹಿತಿ ಬಂದಿಲ್ಲ. ಅದು ಪಿ ಎಸ್ ಐ ಅವರು ಪರಿಶೀಲನೆ ಇರ್ತಾ ಇದ್ದಾರೆ ರಚನಾ.
ಓಕೆ, ಈಗ ಪೊಲೀಸರು ನಿನ್ನೆನೆ ಅಂದ್ರೆ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆ ಕೂಡ ನಡೆಸಿದ್ದಾರೆ. ಏನ್ ಹೇಳ್ತಾ ಇದ್ದಾರೆ ಅವರು?
ಪರಿಶೀಲನೆ ಮಾಡಿ ನಿಮ್ಗೆ ತಿಳಿಸ್ತೀವಿ ಅಂತ ಅವರು ಹಿಂದೂ ಸಂಘಟನೆಯವರು ಅವರು ಬಂದಿದ್ರು. ಅವ್ರು ಕೇಳಿದ ಅಂತಲೇ ನಾವು ಪರಿಶೀಲನೆ ಮಾಡಿ ನಾವು ನಿಮ್ಗೆ ತಿಳಿಸ್ತೀವಿ ಅಂತ ತಂದಿದ್ದಾರೆ ರಚನಾ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಮುಜಾಮಿಲ್. ಏನೋ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಪೊಲೀಸರು ಕೂಡ ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆ ಕೂಡ ನಡೆಸಿದ್ದಾರೆ, ತನಿಖೆ ಕೂಡ ಕೈಗೊಂಡಿರುವಂತದ್ದು. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅಂತ ಕಾದು ನೋಡ್ಬೇಕಿದೆ. ಜೊತೆಗೆ ಈ ರೀತಿ ದುಷ್ಕೃತ್ಯ ಮಾಡಿರುವವರ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಕೂಡ ಸ್ಥಳೀಯರು ಆಗ್ರಹಿಸಿದ್ದಾರೆ.
ಅದು ಹಂಗ ಮುಂಜಾನೆ ತೆಗೆದು ತಗೊಂಬಕ್ಕಿಲ್ಲ, ಸಾಯಂಕಾಲ ಹಾಕ್ತಾರ.
ಪೂಜೆ ಮಾಡ್ಯಾರಿ ಮಧ್ಯಾಹ್ನದಾಗ ಮೂರಕ್ಕಾಗೈತಿ.
ಇಲ್ರಿ, ಚಾವಿ ಹಾಕಲ್ರಿ ನಾವು.
ಮಧ್ಯಾಹ್ನ ಆಗೈತ್ರಿ ಅದು.
ಮಧ್ಯಾಹ್ನ ಆಗಿದ್ರಿ ಇದು, ಮುಂಜಾನೆ ಇಲ್ರಿ ಇದು.
ಪೂಜೆ ಪೂಜೆ ಮಾಡ್ಯಾರ ಎಲ್ಲ ಮಾಡೋದು.
ಬಸವಣ್ಣಂದು ಸೈಡ್ ಐತಿ ಸರ್. ಇಲ್ಲಿ ಎರಡು ಇವು ನಾಗಪ್ಪನ ಮೂರ್ತಿ ಅಲ್ಲಿ ಹೋಗ್ದಾರ.
ಇಲ್ಲಿ ನಾಗಪ್ಪ ಬರ್ತೀರಿ, ಇಲ್ಲೊಂದು ಇರ್ತಾರೆ. ಅವನು ಕಿತ್ಕೊಂಡಾರ, ಕಿತ್ಕೊಂಡು ಹೊರ ಹೋದ್ರ ಅದನ್ನ.
ಒಂದೆರಡು ಫೋಟೋ ಅದಾವ ಲಕ್ಷ್ಮಿ.
ಇದನ್ನ ಎತ್ತಕ್ ಹೋಗ್ಯಾರ, ಮೊಟ್ಲಿ ಆಗಿಲ್ಲ ಅವ್ರಿಗೆ. ಅದು ಲಾಸ್ಟ್ ಎಲ್ಲಿ ಹೋಗೋದು ಬಿಟ್ರೆ ಹಂಗೆ.
ಏನು ರೊಕ್ಕ ಇಕ್ಕದ ಅಂತ ಮಾಡೋದು ಮತ್ತೆ
ಹ್ಮ್
ಹಿಂಗಿತ್ತ
ನಾನ್ ನಮ್ಮನಿ ಮತ್ತೇನ್ ನಮ್ಗ ಕಲ್ ಹೋದ್ರಿ ಏನ್ ಮಾಡುದ್ರಿ ಅಂತೇಳಿ ನಾ ಸುಮ್ನೆ.
ಅರ್ಪಣೆ ಮಾಡೋದು ಇಟ್ಟಿರ್ತಾರೆ.
ಯಾರು ಆ ಟೈಮ್ನಾಗ ಯಾರು ಇರಂಗಿಲ್ಲಲ್ರಿ, ಎಲ್ಲಾರು.
ಹಿಂಗಿತ್ತ ಫೋಟೋ ಇದ್ದಿದ್ದು ಲಕ್ಷ್ಮಿ ಫೋಟೋ ಒಂದು.
ಮತ್ತೆ ಒಬ್ಬರ ಬಂದ ಎರಡು ಇಬ್ಬರ ಬಂದಲ್ಲ ಅವ್ರಿಗೆ.
ಒಬ್ಬನೇ ಇರ್ಬೇಕಂತ
ಇಬ್ಬರಾದ್ರೆ ಇರ್ತಾರ, ತಾಳೆ ಇರ್ತಾರ.
ಆದ್ರೆ ಅಲ್ಲಿ ಎಲ್ಲ
ಕಳಿಸ್ತೇನೆ ನಾನು ಈಜು.
ಅದ ಮುಂಜಾನೆ ತೆಗೆದು ಒಮ್ಮಕ್ಳ ಸಾಯಂಕಾಲ ಆಗ್ತಾರೆ.
ಇಲ್ರಿ, ಚಾವಿ ಹಾಕಲ್ರಿ.
ಮಧ್ಯಾಹ್ನ ಆಗೈತೆ.
ಮಧ್ಯಾಹ್ನ ಆಗಿದ್ರಿ ಇದು, ಮುಂಜಾನೆ
ಪೂಜೆ ಮಾಡೋದು ಎಲ್ಲ ಮಾಡೋದು.
ಇಲ್ಲಿ ಎರಡು ಇವು ನಾಗಪ್ಪನ ಮೂರ್ತಿ ಅದ. ಅಲ್ಲಿ
ಇಲ್ಲಿ ನಾಗಪ್ಪ ಬರ್ತಾರೆ, ಇಲ್ಲೊಂದು ಇರ್ತಾರೆ. ಅವ್ನ ಕಿತ್ಕೊಂಡ್ ಕಿತ್ಕೊಂಡು ಹೊರ ಹೋದಾರ. ಇದನ್ನ ಎತ್ತಕ್ ಹೋಗ್ಯಾರ, ಮೊಟ್ಲೆ ಆಗಿಲ್ಲ ಅವ್ರಿಗೆ. ಅದು ಲಾಸ್ಟ್ ಎಲ್ಲಿ ಹೋಗೋದು ಬಿಟ್ರೆ.
ಏನು ರೊಕ್ಕ ಇಕ್ಕದ ಅಂತ ಮಾಡಿದ್ರೆ ಮತ್ತೆ
ನಾನ್ ನಮ್ಗ ಕಲ್ ಹೋಗ್ರಿ, ಏನ್ ಮಾಡುದ್ರಿ ಅಂತ ನಾ ಸುಮ್ನೆ.
ಅರ್ಪಣೆ ಮಾಡೋದು
ಯಾರು ಆ ಟೈಮ್ನಾಗ ಯಾರು ಎಲ್ಲಾರು
ಹಿಂಗಿದ್ದ ಫೋಟೋ ಇದ್ದಿದ್ದು ಲಕ್ಷ್ಮಿ ಫೋಟೋ.
ಮತ್ತೆ ಒಬ್ಬರ ಬಂದ ಎರಡು ಇಬ್ಬರ ಬಂದಲ್ಲ ಅವ್ರಿಗೆ.
ಒಬ್ಬನೇ ಇರ್ಬೇಕಂತ
ಇಬ್ಬರಾದ್ರೆ ಇರ್ತಾರ, ತಾಳೆ ಇರ್ತಾರ.
ಆದ್ರೆ ಅಲ್ಲಿ ಎಲ್ಲ
ಕಳಿಸ್ತೇನೆ ನಾನು ಈಜು.
ಅದ ಮುಂಜಾನೆ ತೆಗೆದು ಒಮ್ಮಕ್ಳ ಸಾಯಂಕಾಲ ಆಗ್ತಾರೆ.
ಇಲ್ರಿ, ಚಾವಿ ಹಾಕಲ್ರಿ.
ಮಧ್ಯಾಹ್ನ ಆಗೈತೆ.
ಮಧ್ಯಾಹ್ನ ಆಗಿದ್ರಿ ಇದು, ಮುಂಜಾನೆ
ಪೂಜೆ ಮಾಡೋದು ಎಲ್ಲ ಮಾಡೋದು.
ಇಲ್ಲಿ ಎರಡು ಇವು ನಾಗಪ್ಪನ ಮೂರ್ತಿ ಅದ. ಅಲ್ಲಿ
ಇಲ್ಲಿ ನಾಗಪ್ಪ ಬರ್ತಾರೆ, ಇಲ್ಲೊಂದು ಇರ್ತಾರೆ. ಅವ್ನ ಕಿತ್ಕೊಂಡ್ ಕಿತ್ಕೊಂಡು ಹೊರ ಹೋದಾರ. ಇದನ್ನ ಎತ್ತಕ್ ಹೋಗ್ಯಾರ, ಮೊಟ್ಲೆ ಆಗಿಲ್ಲ ಅವ್ರಿಗೆ. ಅದು ಲಾಸ್ಟ್ ಎಲ್ಲಿ ಹೋಗೋದು ಬಿಟ್ರೆ.
ಏನು ರೊಕ್ಕ ಇಕ್ಕದ ಅಂತ ಮಾಡಿದ್ರೆ ಮತ್ತೆ
ನಾನ್ ನಮ್ಗ ಕಲ್ ಹೋಗ್ರಿ, ಏನ್ ಮಾಡುದ್ರಿ ಅಂತ ನಾ ಸುಮ್ನೆ.
ಅರ್ಪಣೆ ಮಾಡೋದು
ಯಾರು ಆ ಟೈಮ್ನಾಗ ಯಾರು ಎಲ್ಲಾರು
ಹಿಂಗಿದ್ದ ಫೋಟೋ ಇದ್ದಿದ್ದು ಲಕ್ಷ್ಮಿ ಫೋಟೋ.
ಮತ್ತೆ ಒಬ್ಬರ ಬಂದ ಎರಡು ಇಬ್ಬರ ಬಂದಲ್ಲ ಅವ್ರಿಗೆ.
ಒಬ್ಬನೇ ಇರ್ಬೇಕಂತ
ಇಬ್ಬರಾದ್ರೆ ಇರ್ತಾರ, ತಾಳೆ ಇರ್ತಾರ.
ಆದ್ರೆ ಅಲ್ಲಿ ಎಲ್ಲ
ಕಳಿಸ್ತೇನೆ ನಾನು ಈಜು.
ಅದು ಮುಂಜಾನೆ ತೆಗೆದು ತಗೊಂಬಕ್ಕಿಲ್ಲ, ಸಾಯಂಕಾಲ ಹಾಕ್ತಾರೆ.
ಇಲ್ರಿ, ಚಾವಿ ಹಾಕಲ್ರಿ.
ಮಧ್ಯಾಹ್ನ ಆಗೈತೆ.
ಮಧ್ಯಾಹ್ನ ಆಗಿದ್ರಿ ಇದು, ಮುಂಜಾನೆ ಅಲ್ರಿ.
ಇಲ್ಲಿ ಎರಡು ಇವು ನಾಗಪ್ಪನ ಮೂರ್ತಿ ಅಲ್ಲಿ.
ಇಲ್ಲಿ ನಾಗಪ್ಪ ಬರ್ತಾರೆ, ಇಲ್ಲೊಂದು ಇರ್ತಾರೆ. ಅವ್ನು ಕಿತ್ಕೊಂಡ್ ಕಿತ್ಕೊಂಡು ಹೊರ ಹೋದಾರ. ಇದನ್ನ ಎತ್ತಕ್ ಹೋಗ್ಯಾರ, ಮೊಟ್ಲೆ ಆಗಿಲ್ಲ ಅವ್ರಿಗೆ. ಅದು ಲಾಸ್ಟ್ ಎಲ್ಲಿ ಹೋಗೋದು ಬಿಟ್ರೆ.
ಏನು ರೊಕ್ಕ ಇಕ್ಕದ ಅಂತ ಮಾಡಿ ಮತ್ತೆ.
ನಾನ್ ನಮ್ಗ ಕಲ್ ಹೋಗ್ರಿ, ಏನ್ ಮಾಡುದ್ರಿ ಅಂತ ನಾ ಸುಮ್ನೆ.
ಅರ್ಪಣೆ ಮಾಡೋದು
ಯಾರು ಆ ಟೈಮ್ನಾಗ ಯಾರು
ಹಿಂಗಿದ್ದ ಫೋಟೋ ಇದ್ದಿದ್ದು ಲಕ್ಷ್ಮಿ ಫೋಟೋ.
ಮೊಟ್ಲೆ ಒಬ್ಬರ ಮದ ಎರಡು.
ಏನೋ ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ಆ, ಮಾಳು ದುರ್ಗನ್ನವರವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್, ನಮಸ್ತೆ.
ಈಗ ಆ ದೇವಸ್ಥಾನದಲ್ಲಿ ದೇವರ ಮೂರ್ತಿಗಳನ್ನು ಕೂಡ ಬಿಡ್ತಾ ಇಲ್ಲ ಈ ದುಷ್ಕರ್ಮಿಗಳು. ಕೆಲವರು ದೇವರ ಮೂರ್ತಿಗಳನ್ನೆಲ್ಲ ಒಡೆದಾಕಿದ್ದಾರೆ. ಯಾವ ಕಾರಣಕ್ಕೆ? ಇದು ಮಾಹಿತಿ ಏನಾದ್ರೂ ಗೊತ್ತಾಗಿದ್ಯಾ?
ಅದು ಏನ್ ಬ- ಗೊತ್ತಾಗಿಲ್ಲ ಮೇಡಮ್. ಆದ್ರೆ ಯಾರು ದುಷ್ಕರ್ಮಿಗಳು ದ- ದೇವಸ್ಥಾನಗಳ ಮೇಲೆ, ದೇ- ದೇವರ ಮೂರ್ತಿಗಳ ಮೇಲೆ ಫೋಟೋಗಳನ್ನ ತೆಗೆದು ಆ- ಆ ಕಡೆ ಇಡುವಂತದ್ದು, ಮೂರ್ತಿಗಳನ್ನ ಭಂಗ ಮಾಡುವಂತದ್ದು ಕೆಲಸ ಮಾಡಿದ್ದಾರೆ. ಅದನ್ನ ಯಾರೇ ಮಾಡಿದ್ರು ಕೂಡ, ಯಾರು ಮಾಡಿದಾರೆ ಅಂತ ಇನ್ನೂ ಅದು ಅನುಮಾನಾಸ್ಪದ ಇದೆ ಮೇಡಮ್. ಪೊಲೀಸರು ತನಿಖೆ ನಡೆಸ ಮುಂದುವರಿಸಿದ್ದಾರೆ. ತನಿಖೆಯಲ್ಲಿ ಬಂದ ತಕ್ಷಣ ಅವ್ರು ಯಾರೇ ಆಗಿರ್ಲಿ ಮೇಡಮ್, ಯಾವುದೇ ಸಮುದಾಯ ಆಗಿರ್ಲಿ, ಅವ್ರ ಮೇಲೆ ಕಠಿ ಕಾನೂನು ಕಠಿಣ ಕ್ರಮ ಆಗ್ಬೇಕಂತ ಹೇಳಿ ನಾವು ಆ, ಸಾರ್ವಜನಿಕರ ಪರವಾಗಿ ಆಗ್ರಹಿಸ್ತೀವಿ ಮೇಡಮ್.
ಓಕೆ, ಈಗ ಪೊಲೀಸರು ಕೂಡ ಭೇಟಿ ಕೊಟ್ಟಿದ್ದಾರೆ. ಪೊಲೀಸರ ಜೊತೆ ಏನಾದ್ರೂ ನೀವು ಮಾತಾಡಿದ್ರ? ಪೊಲೀಸರು ಏನ್ ಭರವಸೆ ಕೊಟ್ಟಿದ್ದಾರೆ, ಏನಾದ್ರೂ ಹೇಳಿದ್ರಾ?
ಅದೇ ತನಿಖೆ ಮುಂದುವರಿಸಿದ್ದಾರೆ ಮೇಡಮ್. ಈಗ ಅವರು ಅಲ್ಲಿ ಬ- ಬ- ಪ್ರಯತ್ನ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಪ್ರಯತ್ನ ಮಾಡಿ ಅವ್ರನ್ನ ಹುಡುಕುವಂತ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ಭರವಸೆ ನೀಡಿದ್ದಾರೆ.
ಓಕೆ, ಯಾರು ಮಾಡಿದ್ದಾರೆ ಅನ್ನೋ ಒಂದು ಅನುಮಾನ ಏನಾದ್ರೂ ಇದೆಯಾ?
ಇಲ್ಲ ಮೇಡಮ್, ಇಲ್ಲ ಮೇಡಮ್. ಇವರೇ ಇವರೇ ಅಂತ ಯಾರು ಇಲ್ಲ ಮೇಡಮ್ ಅಲ್ಲಿ.
ಹ್ಮ್
ಅದು ಯಾರ ಯಾರೇ ಆಗಿರ್ಲಿ ಮಾಡುವಂತ ಹೇಳಿ ನಾವು ಸಾರ್ವಜನಿಕರು ಎಲ್ಲಾ ಸಮುದಾಯದವರು ಒತ್ತೆ ಒತ್ತಾಯ ಮಾಡ್ತಾ ಇದ್ದೀವಿ ಮೇಡಮ್ ಇವಾಗ.
ಖಂಡಿತ ಖಂಡಿತ, ಧನ್ಯವಾದ ಈಡನ್ಸ್ ವಾಣಿ ಜೊತೆ ಮಾತನಾಡಿದ್ದಕ್ಕೆ ಸರ್.
Welcome.
ಏನೋ ಈ ಸಂಬಂಧ ಆ, ಸ್ಥಳೀಯರಾದಂತ ಮಾಳೋರು ಹೇಳ್ತಾ ಇರುವಂತದ್ದು, ಆ, ಯಾರು ಅಂತ ನಮಗೂ ಗೊತ್ತಿಲ್ಲ ಕೂಡ, ಯಾವ ಕಾರಣಕ್ಕೆ ಈ ತರ ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಆದರೆ ಅಂತವರ ವಿರುದ್ಧ ಕಾನೂನು ರೀತಿಯಲ್ಲಿ ಕಠಿಣ ಕ್ರಮ ಆಗಲೇಬೇಕು. ಆ ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಕೂಡ ಭರವಸೆಯನ್ನ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಆ, ಯಾರು ಇದ್ರ ಆ, ಈ ರೀತಿ ಕೃತ್ಯವನ್ನ ಮಾಡಿರುವಂತದ್ದು ಅವರ ವಿರುದ್ಧ ಏನ್ ಕ್ರಮವನ್ನ ಕೈಗೊಳ್ತಾರೆ ಕಾದು ನೋಡೋಣ.
ಮಧ್ಯಾಹ್ನ ಆಗೈತೆ.
ಮಧ್ಯಾಹ್ನ ಆಗಿದ್ರಿ ಇದು, ಮುಂಜಾನೆ ಅಲ್ರಿ.
ಇಲ್ಲಿ ಎರಡು ಇವು ನಾಗಪ್ಪನ ಮೂರ್ತಿ ಅಲ್ಲಿ.
ಇಲ್ಲಿ ನಾಗಪ್ಪ ಬರ್ತಾರೆ, ಇಲ್ಲೊಂದು ಇರ್ತಾರೆ. ಅವ್ನು ಕಿತ್ಕೊಂಡ್ ಕಿತ್ಕೊಂಡು ಹೊರ ಹೋದಾರ. ಇದನ್ನ ಎತ್ತಕ್ ಹೋಗ್ಯಾರ, ಮೊಟ್ಲೆ ಆಗಿಲ್ಲ ಅವ್ರಿಗೆ. ಅದು ಲಾಸ್ಟ್ ಎಲ್ಲಿ ಹೋಗೋದು ಬಿಟ್ರೆ.
ಏನು ರೊಕ್ಕ ಇಕ್ಕದ ಅಂತ.
ಮತ್ತೆ
ಹ್ಮ್.
ಗೊರಮಾಳಕದಲ್ಲಿರುವ ಶ್ರೀ ವಿಜಯ ಮಹಾಂತೇಶ್ವರ ಸರ್ಕಲ್ ಅನ್ನ ಭಗ್ನಗೊಳಿಸಿದ್ರು. ಅಲ್ಲಿ ಹುಚ್ಚಾಟತನ ಹುಚ್ಚನ ಆರ್ಭಟ ಹೆಚ್ಚಾಯ್ತು. ಆ ಹಲವಾರು ಕಡೆ ಈ ತರ ದೇವರುಗಳ ಭಂಗ ಆಗುವುದು, ಮೂರ್ತಿಗಳನ್ನು ವಿಘ್ನಗೊಳಿಸುವ ಕಾರ್ಯ ಸುಮಾರು ದಿನಗಳಿಂದ ಈ ತರ ಆಗ್ತಾ ಇದೆ. ಇವತ್ತು ಈ ಈಶಾನ್ಯ ಬಸವೇಶ್ವರ ದೇವಸ್ಥಾನದ ಗುಡಿಯ ಎರಡು ನಾಗಪ್ಪನ ಮೂರ್ತಿಗಳನ್ನ ಹೊರಗಡೆ ತಗೊಂಬಂದು ಆ ಎರಡು ಮೂರ್ತಿಗಳನ್ನ ಎತ್ತೆತ್ತುವುದು ಅವು ಪೂರ್ತಿ ಎರಡು ಭಾಗವನ್ನು ಮಾಡಿದ್ದಾರೆ. ಇಲ್ಲಿರುವ ಲಕ್ಷ್ಮೀ ದೇವರ ಫೋಟೋವನ್ನು ತಗೊಂಬಂದು ಹೊರಗಡೆ ಹಾಕಿ ಅದನ್ನ ಒಡೆದು ಅದನ್ನು ಭಗ್ನಗೊಳಿಸಿದ್ದಾರೆ. ಮತ್ತೆ ಆಂಜನೇಯನ ಮೂರ್ತಿ ಒಂದು ಫೋಟೋ ಭಾವಚಿತ್ರ ಇರೋ ಭಾವಚಿತ್ರವೂ ಕೂಡ ಅದನ್ನು ಭಗ್ನಗೊಳಿಸಿದ್ದಾರೆ. ಮುಂದೆ ಒಂದು ದೊಡ್ಡದಾದಂಥ ಬಸವಣ್ಣನ ಮೂರ್ತಿ ಎತ್ತಿ ಅದನ್ನ ಹೊರಗೆ ಬೀಸಾಕಲು ಪ್ರಯತ್ನ ಮಾಡಿದ್ದಾರೆ. ಬಹಳ ಭಾರ ಇರುವುದರಿಂದ ಅದನ್ನ ಪಕ್ಕಕ್ಕೆ ತಳ್ಳಿ ಹೋಗಿದ್ದಾರೆ. ಆ ನನ್ನ ಪೊಲೀಸ್ ಇಲಾಖೆ ಆದಷ್ಟು ಬೇಗ ಇದರಿಂದ ಯಾರ ಕೈ ಮಾಡಿದೆ ಅಥವಾ ಯಾರು ಮಾಡಿದ್ದಾರೆ ಈ ಕೃತ್ಯ, ನೀಚ ಕೃತ್ಯ ಮಾಡಿದ್ದಾರೆ ಎಂದು ಇಲ್ಲಿ ಸ್ಥಳೀಯ ಒಂದಿಷ್ಟು ಸಿ ಸಿ ಕ್ಯಾಮ್ರಾಗಳನ್ನು ಚೆಕ್ ಮಾಡಿ ಆದಷ್ಟು ಬೇಗ ಇಂಥ ಹುಚ್ಚಾಟತನ ಮೆರೆಯುವವರನ್ನ ಹಿಡಿದು ತೊಗೊಂಬಂದು ಅವ್ರಿಗೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಮತ್ತು ಇದೊಂದು ಹಿಂದೂಗಳ ಭಾವನೆಗೆ ಧಕ್ಕೆ ತರುವ ವಿಷಯ. ನಾವು ಮೂರ್ತಿಯ ಪೂಜಕರು, ಭಕ್ತಿಯ ಭಾವನದಿಂದ ಪೂಜೆ ಮಾಡುವಾಗ ನಮ್ಮಲ್ಲೇ ಒಂದು ಮೂರ್ತಿಯ ವಿಘ್ನ ಆದರೆ ಅದನ್ನು ಮರಳಿ ಪೂಜೆ ಮಾಡೋದಿಲ್ಲ. ಇಲ್ಲೇ ಇರುವ ಜೋಶಿಗಲ್ಲಿ ನಗರದ ಎಲ್ಲ ನಿವಾಸಿಗಳಿಗೂ ಇದೊಂದು ಬಹಳ ದುಃಖಕರ ಸಂಗತಿ. ಹೀಗಾಗಿ ಆದಷ್ಟು ಬೇಗ ಇದರಿಂದ ಯಾರ ಅದರ ಅವ್ರನ್ನ ಹಿಡಿದು ತೊಗೊಂಬಂದು ಸೂಕ್ತವಾಗಿ ಕಾನೂನು ಕ್ರಮ ತಗೋಬೇಕು. ಇಳಕಲ್ ನಗರದಲ್ಲಿ ಈ ತರ ಹೆಚ್ಚು ಆಗ್ತಿರೋದ್ರಿಂದ ಆದಷ್ಟು ಬೇಗ ಒಂದು ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗುವಂತ ಒಂದು ಸಭೆಯನ್ನ ಮಾಡಿ ಎಲ್ಲೆಲ್ಲಿ ಈ ತರ ಆಗಿದಾರೋ ಅವರೆಲ್ಲ ತಿಳಿ ಹೇಳುವ ಕೆಲಸನೂ ಆಗ್ಬೇಕು. ಇದರಿಂದ ಇಳಕಲ್ನ ಶಾಂತಿ ವಾತಾವರಣ ಕೆಡಲಾರ್ದಂತೆ ಆ ಇಳಕಲ್ ಜನತೆ ಮತ್ತು ಜಾಗೃತ ಆಗ್ಬೇಕು. ನಾವೆಲ್ಲ ಗುಡಿ ಗುಂಡಾರ ಕಟ್ಟಿರ್ತೀವಿ ಕಡೆ, ಆ ಕಡೆನೂ ಕೂಡ ನಮಗ್ ಲಕ್ಷ್ಯ ಇರ್ಬೇಕು. ಯಾಕೋ ಮಧ್ಯಾಹ್ನ ಭಾಗದಲ್ಲಿ ಈ ತರ ಮಾಡಿದ್ರೆ ಬಹಳ ಮನ್ಸಿಗೆ ಕೆಟ್ಟಾಗಿರುತ್ತೆ. ಹಾಗಾಗಿ ಎಲ್ಲಾರು ಕೂಡ ಜನ ಜಾಗೃತ ಆಗ್ಬೇಕು. ನಮ್ಮ ಗುಡಿ ಆ ದೇಶದಲ್ಲಿ ಒಂದು ಆ ಎರಡು ದಿನದ ಹಿಂದೆ ಆ ಕಾಶ್ಮೀರದಲ್ಲಿ ಆ ಹಿಂದೂಗಳಾದಂತ ಈ.
ಆನ್ ಮಾಡಿ. ಹ್ಮ್ ಸರ್, ಹೇಳಿ ಸರ್, ಏನಾಗಿದೆ ಸರ್ ಇದು?
ಇಂದು ಮಧ್ಯಾಹ್ನ ದಿವಸ ಮಧ್ಯಾಹ್ನ ಟೈಮ್ದಲ್ಲಿ ನಮ್ಮ ಇಳಕಲ್ ನಗರದ ಜೋಶಿಗಲ್ಲಿರುವ ಈಶಾನ್ಯ ಬಸವಣ್ಣನ ಗುಡಿ ಹತ್ರ ಯಾರೋ ಕಿಡಿಗೇಡಿಗಳು ಬಂದು ಒಂದು ನಾಗಪ್ಪನ ಮೂರ್ತಿ ಮತ್ತು ಬಸವಣ್ಣನ ಮೂರ್ತಿಯನ್ನು ಭಗ್ನಗೊಳಿಸಿದ್ದಾರೆ. ಮತ್ತು ಲಕ್ಷ್ಮೀ ಫೋಟೋ ಮತ್ತು ಮಾರುತೇಶ್ವರ ಫೋಟೋವನ್ನು ಕೂಡ ಭಗ್ನಗೊಳಿಸಿದ್ದಾರೆ. ದುಷ್ಕರ್ಮಿಗಳು ಮಾಡಿದ್ದಾರೆ. ಮಧ್ಯಾಹ್ನ ಮುಂಜಾನೆ ಕೂಡ ಪೂಜೆ ಮಾಡಿದ್ದಾರೆ. ಮುಂಜಾನೆ ಟೈಮ್ ಏನೂ ಆಗಿದ್ದಿಲ್ಲ. ಸಾಯಂಕಾಲ ವಾಕಿಂಗ್ ಬಂದು ನೋಡಿದಾಗ ಮಹಿಳೆಯರು ಹೇಳಿದ್ರು. ಹೇಳಿದ ತಕ್ಷಣ ನಾವು ಜೋಶಿಗಲ್ಲಿಯ ಹಿರಿಯರು ಮತ್ತು ಎಲ್ಲ ಗೆಳೆಯರು ಕೂಡಿ ಈ ಒಂದು ಪ್ರಶ್ನೆಯವ್ರಿಗೆ ಹೇಳಿದ್ವಿ. ಅವ್ರು ಬಂದಿದ್ದಾರೆ.
ಈಗ ನಮ್ಮ ಇದರ ಬಗ್ಗೆ ಕ್ರಮ ತಗೋಬೇಕಂತ ಪೊಲೀಸ್ ಪೊಲೀಸ್ ಇಲಾಖೆಯವರು ವಿನಂತಿಸಿದ್ದಾರೆ.
ಇದನ್ನ ನಾಗಪ್ಪ ಮೂರ್ತಿ ಇಲ್ಲಿ ವಾರ.
ನಾಗಪ್ಪ ಲಕ್ಷ್ಮಣ ಫೋಟೋ, ಹನುಮಂತನ ಫೋಟೋ.